ನಮಸ್ಕಾರ ರಾಯರ ಮಂದಿ, ರಾಯಚೂರು ಮಂದಿಗೆ. ನಾನು ನನ್ನ ದೋಸ್ತ ಇವತ್ತು ಮಠಮಾರಿ ಸ್ಟೇಷನ್ಗೆ ಬಂದು ಮಂತ್ರಾಲಯಕ್ಕೆ ಹೋಗ್ಬೇಕಂತ ಬಂದು ಕುಂತೀವಿ.
ಸ್ಟೇಷನಲ್ಲಿ
ರಾಯಚೂರು ಟು ಗುಂತ್ಕಲ್ ಪ್ಯಾಸೆಂಜರು ಬಂತು. ಆ ಪ್ಯಾಸೆಂಜರ್ಗೆ ಹತ್ಕೊಂಡು ನಾವು ಮಂತ್ರಾಲಯ ಕಡೆ ಪ್ರಯಾಣ ಸಾಗಿಸಿದೆವು. ಲೋಕಲ್ ಟ್ರೈನ್ ಆಗಿರೋದ್ರಿಂದ ಫುಲ್ ಖಾಲಿ ಇತ್ತು. ನಾನು ನಮ್ಮ ಫ್ರೆಂಡು ಹತ್ತಿ ಕುಂತ್ಕೊಂಡು ಖಾಲಿ ಇರೋ ಟ್ರೈನಲ್ಲಿ ಹರಟೆಗಳು ಹೊಡ್ಕೊಂಡು ದೂರದಿಂದ ವೀರಭದ್ರೇಶ್ವರನ ದರ್ಶನ ಮಾಡಿಕೊಂಡು ಹೊರಟೆವು. ಅದೇನೋ ಗೊತ್ತಿಲ್ಲ ಗುರು, 3 ತಿಂಗಳಿಂದ ರಾಯರ ದರ್ಶನಕ್ಕೆ ಹೋಗೋಣ ಹೋಗೋಣ ಅಂದ್ಕೊಂಡು ಹಿಂಗೆ ಹಿಂದಕ್ಕೆ ಹಿಂದಕ್ಕೆ ಆಗ್ತಿತ್ತು. ಅಂತಾರಲ್ಲ, ದೇವ್ರನ್ನ ನಾವು ನೋಡ್ಬೇಕು ಅಂದ್ರೆ ಆಗಲ್ಲ, ಆತನೇ ನಮ್ಮನ್ನು ನೋಡ್ಬೇಕು ಅಂದ್ಕೊಂಡಾಗ ಮಾತ್ರ ನಮಗೆ ದರ್ಶನ ಭಾಗ್ಯ ಸಿಗುತ್ತೆ ಅಂತ. ಅದ್ರಂಗ 3 ತಿಂಗಳಿಂದ ಅನ್ಕೊಂಡು ಕುಂತ ನಮಗೆ ಇವತ್ತು ಏಕಾಏಕಿ ರಾಯರ ದರ್ಶನಕ್ಕೆ ಹೋಗ್ತಿದ್ವು ಅಂದ್ರೆ ಅದಕ್ಕೆ ರಾಯರ ಕೃಪೆಯೇ ಕಾರಣ. ನಮ್ಮೂರು ಮಂತ್ರಾಲಯಕ್ಕೆ 20 ಕಿಲೋಮೀಟರ್ ದೂರದಲ್ಲಿದೆ. ಆದ್ರೂ ದರ್ಶನಕ್ಕೆ ಇಷ್ಟು ದಿನ ಭಾಗ್ಯ ಸಿಗಲಿಲ್ಲ. ಇವತ್ತು ಸಿಕ್ಕಿದೆ ಅಂದರೆ ಅದು ರಾಯರ ಕೃಪೆಯಿಂದನೇ ಸಾಧ್ಯ ಅಂತ ನಾನು ನಂಬ್ತೀನಿ. ತುಂಗಭದ್ರಾ ನದಿ ನೋಡುವಷ್ಟರಲ್ಲಿ ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ ಬಂತು. ಅಲ್ಲಿ ಇಳಿದು ಶೇರ್ ಆಟೋದಲ್ಲಿ ಮಂತ್ರಾಲಯದ ಕಡೆಗೆ ಹೊಂಟಿವಿ. ನಮ್ಮ ಹೈಸ್ಕೂಲು PUC ಇದ್ದಾಗ ತಿಂಗಳಿಗೊಂದ್ಸತಿ ಬರೋ ನಾವು ಇವಾಗ 3 ತಿಂಗಳಾದ್ರೂ ಬರಲು ಸಾಧ್ಯ. ರಾಯರ ಮಠ ನಮಗೆ ನೆಮ್ಮದಿಯ ತಾಣ, ಪ್ರಶಾಂತಿಯ ಗೂಡು ಇದ್ದಂಗೆ. ನಿನ್ನ ಜೊತೆ ನಾನಿದ್ದೀನಿ ಅನ್ನೋ ರಾಯರ ಧೈರ್ಯ ನಮ್ಮ ಜೊತೆ ಇದ್ದರೆ ಸಾಕು, ಈ ಜೀವನಕ್ಕೆ ಇನ್ನೇನು ಬೇಕು. ಮಂತ್ರಾಲಯ ತೀರದ ಪಾಪನಾಶಿನಿ ತುಂಗೆ ಮಾತ್ರ ಮೈತುಂಬಿ ಹರಿತಿದ್ಲು. ಅವಳಿಗೆ ನಮಸ್ಕರಿಸಿ ಮುಂದೆ ನಡೆದ. ಶನಿವಾರ ಆಗಿರೋದ್ರಿಂದ ರಾಯರ ದರ್ಶನಕ್ಕೆ ಬಂದ ರಶ್ ಫುಲ್ ಜೋರಿತ್ತು. ಎಲ್ಲಿ ನೋಡಿದರೂ ಜನವೋ ಜನವೋ. ವೀಕೆಂಡ್ಸ್ ಮಾತ್ರ ಫುಲ್ ಈ ಥರನೇ ಇರುತ್ತೆ ಮಂತ್ರಾಲಯ ಯಾವಾಗ. ತುಂಗಭದ್ರಾ ತೀರದಿಂದ ಬಂದು ಗ್ರಾಮ ದೇವತೆ ಮಂಚಾಲಮ್ಮನ ದರ್ಶನ ಪಡೆದೆವು. ಮಂಚಾಲಮ್ಮನ ದರ್ಶನ ಪಡ್ಕೊಂಡು ರಾಯರ ದರ್ಶನಕ್ಕೆ ಸಾಲಿನಲ್ಲಿ ನಿಂತೀವಿ. ಅಬ್ಬಾಬಾಬಾ, ಏನು ಕ್ರೌಡ್ ಗುರು! ನಾನು ಇದೇ ಫಸ್ಟ್ ಟೈಮ್ ಈ ಥರ ಕ್ರೌಡ್ ನೋಡ್ತಿರೋದು ಮಂತ್ರಾಲಯದಲ್ಲಿ. ಎಲ್ರಿಗೂ ಒಳ್ಳೇದು ಮಾಡಪ್ಪ ತಂದೆ ಅಂದು ರಾಯರನ್ನ ಕೈ ಮುಕ್ಕೊಂಡು ಹೊರಗೆ ಬಂದು ಕುಂತೀವಿ. ಹೊರಗಡೆನೂ ಫುಲ್ ರಶ್ಶು, ಕೂತ್ಕೊಳ್ಳೋಕ್ಕೆ ಜಾಗ ಇರದೇ ಥರ ಇತ್ತು. ರಾಯರ ಮಠದಿಂದ ಹೊರಗೆ ಬಂದು ನಮಗೆ ಪರಿಮಳ ಪ್ರಸಾದ ಮಾಡೋ ಸೇವೆ ದೊರೀತು. ಫ್ರೆಂಡ್ಸ್ ಎಲ್ಲ ಸೇರಿ ಪರಿಮಳ ಪ್ರಸಾದ ಮಾಡೋ ಸೇವೆಯಲ್ಲಿ ಭಾಗವಹಿಸಿದ್ವಿ. ರಾಯರ ಮಠಕ್ಕೆ ಬಂದು ನೀವು ಯಾರೇ ಆಗಿರಲಿ, ನಿಮಗೂ ಸೇವೆ ಮಾಡೋ ಅವಕಾಶ ಸಿಕ್ಕರೆ ಮಾತ್ರ ಖಂಡಿತ ಪರಿಮಳ ಪ್ರಸಾದ ಮಾಡೋ ಸೇವೆಯಲ್ಲಿ ಭಾಗವಹಿಸಿ ನಾವು ಅಲ್ಲಿಂದ ಸೀದಾ ಅನ್ನದಾಸೋಹಕ್ಕೆ ಹೊಂಟಿವಿ.
ಮಿಸ್ ಮಾಡ್ಕೋಬೇಡಿ.
ಮಠದಲ್ಲಿ ಸಿಗೋ ಪ್ರಸಾದ ಮಾತ್ರ ಅದೊಂಥರ ನಮಗೆಲ್ಲ ಅಮೃತ ಇದ್ದಂಗೆ. ರಾಯರ ಅಮೃತವನ್ನು ಸೇವಿಸಿ ನಾವು ಅಲ್ಲಿಂದ ಸೀದಾ ಊರಿಗೆ ಹೊರಡೋಣ ಅಂತ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ರಾಯರ ಮಠದ ದರ್ಶನಕ್ಕೆ ಭಾಳ ಸತಿ ಬಂದಿದ್ದೀವಿ, ಆದ್ರೂ ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಿರೋದು ಇದೇ ಫಸ್ಟ್ ಟೈಮು. ನಿಮ್ಮೆಲ್ಲ ಸಹಕಾರ ಹೀಗೆ ನೀಡಿ ಅಂತ ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲೆಂದು ಆಶಿಸುತ್ತೇನೆ. ಈ ಮಿನಿ ವ್ಲಾಗ್ಗೆ ತಮ್ಮೆಲ್ಲರ ರೆಸ್ಪಾನ್ಸ್ ಚೆನ್ನಾಗಿ ಬಂದರೆ ಮುಂದಿನ ಸತಿ ದೊಡ್ಡ ವ್ಲಾಗ್ ಮಾಡ್ತೇನೆ.
ಇವತ್ತಿನ ಕತೆ ಇಷ್ಟು. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.